ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತು ವ್ಲಾಗ್ ಏನಂದರೆ ಧರ್ಮಸ್ಥಳಕ್ಕೆ ಹೋಗೋಣ ಅಂತ. ನಾನು ಪಪ್ಪ ಹೋಗ್ತಾ ಇದ್ದೀವಿ, ಮಮ್ಮಿ ಬರ್ತಾ ಇಲ್ಲ, ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಚಿಕ್ಕ ಪಾಪು ಇದ್ದಾಗ ಹೋಗಿತ್ತು, ಇದುವರೆಗೂ ಹೋಗಿಲ್ಲ, ಹೋಗಬೇಕು. ಎಕ್ಸೈಟೆಡ್ ಜಾಸ್ತಿ ಇದೆ ಶಿವಪ್ಪನ ನೋಡಬೇಕು ಅಂತ. ತುಂಬ ಆಸೆ ಇತ್ತು ಹೋಗಬೇಕು ಅಂತ, ಬಟ್ ಆಗಿರಲಿಲ್ಲ. ಹೋದ ವರ್ಷ ನಮ್ಮ ಪಪ್ಪ ಮಮ್ಮಿ ಎಲ್ಲ ಹೋಗಿ ಬಂದಿದ್ದರು, ನಾನು ಹೋಗಿರಲಿಲ್ಲ. ಈ ವರ್ಷ ನಾನು ನಮ್ಮ ಪಪ್ಪ ಹೋಗ್ತಾ ಇದ್ದೀವಿ. ಇವಾಗ ನೈಟು ಎಂಟು ಗಂಟೆಗೆಲ್ಲ ಬಿಡ್ತೀವಿ. ಬೆಳಗಿನ ಜಾವ ಹೋಗ್ತೀವಿ. ಇಲ್ಲಿಂದ ಕುಣಿಗಲ್ಲು, ಕುಣಿಗಲ್ ಟು ಧರ್ಮಸ್ಥಳ ಡೈರೆಕ್ಟು. ಬೆಳಗಿನ ಜಾವ ದರ್ಶನ ಮಾಡಿಕೊಂಡು ಡೈರೆಕ್ಟ್ ಮನೆಗೆ ಬರ್ತೀವಿ, ಇನ್ನೆಲ್ಲೂ ಹೋಗಲ್ಲ. ಸೊ ನಮ್ಮ ಮಮ್ಮಿ ಇವಾಗ ಬಸ್ಸಲ್ಲಿ ಹಶ್ವಾಗುತ್ತೆ ಅಂದ್ಬಿಟ್ಟು ಚಪಾತಿ ಎಲ್ಲ ಮಾಡ್ತಾಯಿದ್ದಾರೆ. ಚಪಾತಿ ಎಲ್ಲ ಪ್ಯಾಕಿಂಗ್. ಏನ್ತ್ರೊಳಗೆ ಹಾಕ್ಕೊಡ್ತೀಯಾ?
ಬಾಕ್ಸ್ ತಗೋ, ಬಾಕ್ಸು.
ಬಾಕ್ಸ್ ಬೇಡ, ಕವರ್ದೊಳಗೆ ಹಾಕು.
ಕವರ್ ಬೇಡ, ಬಿಸಿದು.
ಹ್ಞೂ, ಇಲ್ಲಿ ಜೋಳ ಬೇಯ್ತಾ ಇದೆ.
ತಗೋ.
ಹ್ಞೂ, ಅಷ್ಟೊಂಥರ ತಿಂತೀವ ನಾವು?
ತಿಂತೀನಿ.
ಹ್ಞೂ ಸರಿ.
ಏನಕ್ಕೆ ಹಾಕೋದು?
ಕವ ಇದನ್ನ ಕವರ್ಗೆ ಹಾಕು.
ಇದು ಆಟ್ ಬಾಕ್ಸ್ ತಗೊಂಬ ಸುಮ್ಮನೆ, ಯಾವುದು ಬೇಡ.
ಹಾಂ, ಚಟ್ನಿ ಬಾಕ್ಸ್ಗೆ ಹಾಕಂತೆ ಇದಕ್ಕೆ.
ಚಟ್ನಿ ಬಾಕ್ಸ್ ಹಾಕಿದ್ದೀನಿ.
ಹ್ಞೂ
ತಗೋ, ಹಾಕೋ.
ಸರಿ, ಪ್ಯಾಕಿಂಗ್ ಆಗ್ತಾ ಇದೆ ಬ್ಯಾಗ್ ಇದು. ಫುಲ್ ಎಲ್ಲ ನೆಂದೋಗ್ಬಿಟ್ಟೈತೆ, ಸಖತ್ ಮಳೆ. ಕುಣಿಗಲ್ಲಲ್ಲಿ ಬಸ್ಸಿಗೆ ಪರದಾಟ. ಪರದಾಟ ಏನಿಲ್ಲ, ಬರ್ತಾಯಿದೆ ಅಲ್ವಾ? ಫುಲ್ ನೆನ್ಕೊಂಡು ಕುಣಿಗಲ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇನ್ನೇನು ಬಸ್ ಬರುತ್ತೆ. ಓಕೆ. ಸೊ ಫೈನಲಿ ಎರಡೂವರೆಗೆ ರೀಚ್ ಆಗಿದ್ದೀವಿ ಧರ್ಮಸ್ಥಳಕ್ಕೆ. ಏನು ಒಂದಿದು ಅಂದರೆ ಜಾಸ್ತಿ ಜನ ಇಲ್ಲ. ರೀಚ್ ಆಗಿದ್ದೀವಿ ನಿತ್ಯಗಣ್ಣು. ಆಮೇಲೆ ಸಿಗ್ತೀನಿ ಗೈಸ್. ಇಷ್ಟೊಂದು ಖಾಲಿ ಯಪ್ಪ ದೇವ್ರೆ. ಧರ್ಮಸ್ಥಳ ರೋಡ್, ನೇತ್ರಾವತಿ ನದಿ. ಈ ಕತ್ಲೆ ಏನು ಕಾಣಿಸ್ತಿಲ್ಲ. ಎಷ್ಟು ಗಂಟೆ ಇವಾಗ? ಮೂರುವರೆ. ಮೂರುವರೆಲಿ ಸ್ನಾನ.
ಎಲ್ಲಮ್ಮ ಇದು ಒಳಗೆ ಇಕ್ಕಮ್ಮ.
ಸೊ ನದೀಲಿ, ನೇತ್ರಾವತಿ ನದೀಲಿ ಸ್ನಾನ ಮಾಡಿ ಇವಾಗ ಬಂದಿದ್ದೀವಿ. ಇನ್ನು ಮೂರು ಮುಕ್ಕಾಲು ಆಗಿದೆ ಟೈಮು.
ಇಲ್ಲ.
ಜಾಸ್ತಿ ಜನ ಇಲ್ಲ ಧರ್ಮಸ್ಥಳದಲ್ಲಿ ಅಷ್ಟೇ. ನೆಕ್ಸ್ಟ್ ದರ್ಶನಕ್ಕೆ ಹೋದಾಗ ಸಿಗ್ತೀನಿ.
ಸೊ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ವಿಡಿಯೋ ಮಾಡ್ಬೋದಾ ಹೆಂಗೋ ಅಂತ. ಹ್ಞೂ ಬಾ ಇಲ್ಲಿ ನಿಂತ್ಕೋ.
ಡೈರೆಕ್ಟ್ ದರ್ಶನ,
ಹ್ಞೂ ಬಾ.
ಡೈರೆಕ್ಟ್ ದರ್ಶನ, ನಮ್ಗೇನು ತೊಂದರೆನೇ ಇಲ್ಲ.
ಹ್ಞೂ
ಆರಾಮಾಗಿ ಐದು ನಿಮಿಷಕ್ಕೆಲ್ಲ ದರ್ಶನ ಮಾಡ್ಬೋದು. ರೌಂಡ್ಸ್ ಇಲ್ಲ, ಏನಿಲ್ಲ. ಈಗ ದೇವಸ್ಥಾನದ ಒಳಗಡೆನೆ ಹೋಗ್ತಾ ಇದೀವಿ. ಜಾಸ್ತಿ ಜನ
ತಂದೆ ಭೇದ ನಮಗೆಲ್ಲ, ನಿನ್ನಾಟ ಸರಿಯಿಲ್ಲ, ನೀನು ನಗಬೋದ ನಾನಾಗಿ ಅಳಬೋದ, ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ ಕನಸು ಉಳಿದವ.
ಈಗ ಕಳಿಸ್ಬೋದಲ್ಲ. ಕಂಠ ಸೂಪರ್ ಆಗೈತೆ ಒಕ್ಕನ್ ಕಂಠ ಸೂಪರ್ ಆಗೈತೆ ಎಂದೆ.
ಆ?
ಹಾಡಿ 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 ಹಾಡಿ.
ಹೌದಾ? ಕಣಕ್ಕ, ನೀವು ಚಾನ್ಸ್ ಇದು ಮಾಡ್ಬೇಕು ಕಣಕ್ಕ.
ಶಿವ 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 ಶಿವನೇ ಹರ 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 ಹರನೇ.
ಮಾಡ್ತೀನಿ.
ಫೋನ್ ಸೆಲೆಕ್ಟೆಡ್
ಹೆಂಗ್ ಮಾಡ್ತೀಯ ಅಮ್ಮ?
ಧರ್ಮಸ್ಥಳ ಮುಗಿಸ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ ಇವಾಗ. ಅಲ್ಲೇ ದರ್ಶನ ಮುಗಿಸ್ಕೊಂಡು ಹೋಗ್ಬೇಕು. ಹೆಂಗೈತೆ ದರ್ಶನ ಧರ್ಮಸ್ಥಳದಲ್ಲಿ?
ಸೂಪರ್ ಆಗೈತ್ ಕಣಮ್ಮ.
ಲೈಫಲ್ಲಿ?
ಧರ್ಮಸ್ಥಳದಲ್ಲಿ ಅಂತಂದ್ರೆ ವರ್ಷ ವರ್ಷನ ಜಾಸ್ತಿ ಜನ ಇದ್ರು.
ಹಾ ಹ್ಮ್
ಈ ವರ್ಷ ಏನಾಯ್ತು ಅಂದ್ರೆ ಜನ ಕಡಿಮೆ, ಮತ್ತೆ ಎರಡು ಸಲ ಮಹಾಮಂಗಳಾರತಿ ಆಯ್ತು.
ಹ್ಮ್
ಹಾಗಾಗಿ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು.
ಹ್ಮ್
ದರ್ಶನ, ದೇವ್ರ ದರ್ಶನ ಚೆನ್ನಾಗಿ ಆಗಿದೆ.
ನಾ ದರ್ಶನ ಮಾಡಿದ್ದು ನಾ ದರ್ಶನ ಮಾಡಿದ್ದು ಆರೂವರೆಗೆ. ದರ್ಶನ ಮಾತ್ರ ಹೆಂಗಾಯ್ತು ಅಂದ್ರೆ, ಚಿಕ್ಕ ಪಾಪುಲಿದ್ದಾಗ ಬಂದಿತ್ತು ನಾನು, ಇವಾಗ ಬಂದಿದ್ಕು ಸಾರ್ಥಕ ಆಯ್ತು. ಇವಾಗ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ತಾ ಇದೀವಿ ಅಷ್ಟೇ.
ಫೈನಲಿ ಇಷ್ಟು ವರ್ಷ ಕಾದಿದ್ದಕ್ಕೂ ಒಳ್ಳೆ ದರ್ಶನ ಆಯಿತು. ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಇದು
ಹತ್ತುವರೆಗೆ ಅಲ್ಲಿ ಬಸ್ ಹತ್ತಿದ್ದಕ್ಕೆ ಇಲ್ಲಿ ಬಂದು ಕುಣಿಗಲ್ಗೆ ನಾಲ್ಕು ಗಂಟೆಗೆ ಇಳಿದ್ವಿ. ಅಲ್ಲಿಂದ ನಮ್ಮೂರು ಬಸ್ ಹತ್ಕೊಂಡು ಹೀಗೆ ಬಂದು ಇಳಿದ್ವಿ. ಮನೆಗೆ ಬಂದು ಇನ್ನೂ ಬಂದಿಲ್ಲ, ಐದೂವರೆ ಆಗಿದೆ ಟೈಮಿಂಗ್ಸು. ಈಗ ಮನೆಗೆ ಹೋಗಿ ಪ್ರಸಾದ ಎಲ್ಲ ಪೂಜೆ ಮಾಡಿ ಸ್ವಲ್ಪ ಜನಕ್ಕೆ ಹಂಚ್ಬೇಕು. ಅದು ನಾವು ಮಾಡ್ಕೊಂಬಂದಿರೋ ಪದ್ಧತಿ ಅಷ್ಟೇ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to my channel Samruddhi Yadav YouTube channel. Next ವಿಡಿಯೋದಲ್ಲಿ ಸಿಗ್ತೀನಿ. Take care.
ಮಳೆ.